Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಎಷ್ಟೋ ಸಾಧಕರು, ಹೌದು ನಾನು ಸಾಧಕರಂತಾನೆ ಕರಿತೀನಿ, ನನ್ನ ಚಾನಲಲ್ಲಿದ್ದಾರೆ ಹೆಣ್ಮಕ್ಳು ಹಿಂದೆ ಮುಂದೆ ಯೋಚನೆ ಮಾಡದೆ, ಯಾವುದೇ ಒಂದು ಹಿಂಜರಿಕೆ ಇಲ್ಲದೆ, ಒಂದು ಚಿಕ್ಕ ವಸ್ತು ಆಗಲಿ ದೊಡ್ಡ ವಸ್ತು ಆಗಲಿ, ಮೇಡಮ್ ನಾನು ಇದನ್ನು ತಯಾರಿಸ್ತೀನಿ, ನೀವು ಪ್ರಮೋಟ್ ಮಾಡಿಕೊಡಿ ಅಂತ ಧೈರ್ಯವಾಗಿ ಮುಂದೆ ಬಂದು ಇವತ್ತು ಅವರೇ ಹತ್ತಾರು ಜನಕ್ಕೆ ಕೆಲಸ ಕೊಡೋ ಮಟ್ಟಕ್ಕೆ ಬೆಳೆದಿದ್ದಾರೆ. ಹೆಮ್ಮೆಯಿಂದ ಇದನ್ನು ನಾನು ಹೇಳ್ಕೋಬಲ್ಲೆ. ಅದೇ ರೀತಿ ಇತ್ತೀಚೆಗೆ ಅಂದರೆ ಒಂದು 6 ತಿಂಗಳು ಒಂದು ವರ್ಷ ಆಯ್ತೇನೋ, ಸುಹಾಸಿನಿಯವರು ನನಗೆ ಪರಿಚಯ ಆದರು. ಮೂಲತಃ ಉತ್ತರ ಕರ್ನಾಟಕದವರು ಸುಹಾಸಿನಿ. ಅವ್ರಿಗೆ ಎಷ್ಟು ಒಳ್ಳೆ ಮನಸ್ಸಿದೆ ಅಂತ ಒಂದು ಉದಾಹರಣೆ ಕೊಟ್ಬಿಡ್ತೀನಿ. ಅವರು, ಮೇಡಮ್ ನಾನು ಏನಾದರೂ ಒಂದು ನಮ್ಮ ಕಡೆಯಿಂದ ತಲುಪಿಸ್ಬೇಕಂತಿದ್ದೀನಿ, ರೆಡಿ ಟು ಕುಕ್ ಅನ್ನೋ ಥರನೂ ಈ ಥರ ವಸ್ತುಗಳನ್ನ ನಾನು ತಲುಪಿಸ್ತೀನಿ. ಸ್ಪೆಷಲಿ ಜೋಳದ ಹಿಟ್ಟು, ಹಾಗೆ ಜೋಳದಿಂದನೇ ಮಾಡಿರೋ ಎಷ್ಟೋ ವಸ್ತುಗಳು, ಅವ್ರ ಕಡೆ ಉತ್ತರ ಕರ್ನಾಟಕದ ಕಡೆ ಫೇಮಸ್ ಇರುವಂಥ ವಸ್ತು ಅಂದರೆ ರೆಡಿ ಟು ಕುಕ್ ಈ ಥರ ಇದನ್ನು ಮಾಡ್ತೀನಿ ಅಂತೆಲ್ಲ ಮಾತಾಡ್ತಾಯಿದ್ರು. ಜೋಳ ಗೋಧಿ ಅಂತೆಲ್ಲ ಮಾತಾಡುವಾಗ ನಾ ಹೇಳಿದೆ, ಸರಿ ನನಗೂ ಕಳಿಸ್ಕೊಡಿ ಅಂತ. ಅವ್ರು ಎಷ್ಟು ಹಾನೆಸ್ಟಾಗಿ ಹೇಳಿದ್ರು ಗೊತ್ತಾ, ಬೇಡಮ್ಮ ಈಗ ನಮ್ಮ ಮನೆಯವರು ಭೂಮಿನ ಸಾವಯವವಾಗಿ ಬದಲಾಯಿಸ್ತಾ ಇದ್ದಾರಲ್ವ, ಅದನ್ನು ಟೆಸ್ಟ್ ಮಾಡಿಸಿದಾಗ 75% ಸಾವಯವ ಆಗಿದೆ ಅಷ್ಟೇ, 100% organic ಅಲ್ಲ, ಹಾಗಾಗಿ ಈಗಲೇ ಕಳಿಸ್ಕೊಡಲ್ಲ, ನೀವು ಯಾರಿಗೂ ಹೇಳಲೂ ಬೇಡ್ರಿ ಮೇಡಮ್ ನಿಮ್ಮ ಬ್ಲಾಗಲ್ಲಿ, ಯಾಕಂದರೆ ಈಗಲೇ ನಾನು ಕೊಟ್ಬಿಟ್ರೆ ಅದು ದ್ರೋಹ ಮಾಡ್ದಂಗೆ ಆಗತ್ತೆ ಅಂತ. ಬಟ್ ನಮ್ಮ ಈವೆಂಟಲ್ಲಿ ಅವರು ಸ್ಟಾಲ್ ಹಾಕುವಾಗ ಹುಡ್ಕಾಡಿ ಹುಡ್ಕಾಡಿ ಅವ್ರ ಗೆಳೆಯರ ಹತ್ರ ಎಲ್ಲಿ ಸಾವಯವ ಬೆಳೆದಿದ್ರೋ, ಸೊ ಎಷ್ಟು ಸಿಗುತ್ತೋ ಅಷ್ಟು ಸ್ವಲ್ಪನೇ ತೊಗೊಂಡು ಬಂದು ಇಟ್ಕೊಂಡು ಇಲ್ಲಿ ತನಕ ಈವೆಂಟಲ್ಲಿ ಭಾಗವಹಿಸಿದ್ದಾರೆ. ಕೈ ಕೊಡ್ಕೊಂಡು ಮನೆಗೆ ಹೋಗಿದ್ದಾರೆ, because ಅಷ್ಟು ಜನ ಇಷ್ಟಪಟ್ಟು ತಗೊಳ್ತಾರೆ. ನಮ್ಮ ಕಡೆ ಈ ಉತ್ತರ ಕರ್ನಾಟಕ ಸೈಡ್ ಸಿಗುವಂಥ ಜೋಳ ಸೂಪರ್. ಆ ಜೋಳ ನಿಮಗೆ ಬೇರೆ ಕಡೆ ಎಲ್ಲೂ ಸಿಗಲ್ಲ, ಆ ಜೋಳದ ಹಿಟ್ಟು ಬೇರೆ ಕಡೆ ಎಲ್ಲೂ ಸಿಗಲ್ಲ. ಸೊ ಸುಹಾಸಿನಿ ಅಂದ ತಕ್ಷಣ ಜೋಳದ ಹಿಟ್ಟು ಜೋಳನೇ ನೆನಪಾಗೋದು. ಈ ಸಲ 100% organic ಆಗಿ ಬೆಳೆದಿರುವಂಥ ಗೋಧಿ ಜೋಳನ ಅವರು ರೆಡಿ ಇಟ್ಕೊಂಡಿದ್ದಾರೆ. ನಂಗೆ ಖುಷಿ ಆಗೋಯ್ತು. ನಾನು ಕೂಡ ಆರ್ಡರ್ ಮಾಡಿದ್ದೀನಿ, ಬಟ್ ನನ್ನ ಪಾರ್ಸಲ್ ಇನ್ನೂ ಬರ್ತಾನೇ ಇದೆ. VRLಗೆ ಹಾಕಿದ್ದಾರೆ, ಬಟ್ ನನಗಿನ್ನೂ ತಲುಪಿಲ್ಲ. ಅದು ಸಿಕ್ಕ ತಕ್ಷಣ ನಾನು ತೋರಿಸ್ತೀನಿ ನಿಮಗೆ. ಬಟ್ 100% organic ಗೋಧಿ ಮತ್ತು ಜೋಳ ಅವ್ರ ಹತ್ರ ರೆಡಿ ಇದೆ. ನೀವು ಅವ್ರಿಗೆ ಕಾಲ್ ಮಾಡಿ ತರಿಸ್ಕೋಬೋದು. ಅಷ್ಟೇ ಅಲ್ಲ, ಸುಹಾಸಿನಿ ಲಾಸ್ಟ್ ಟೈಮ್ ನಮಗೆಲ್ಲ ಚಕ್ಲಿ ಹಿಟ್ಟು, ನಿಪ್ಪಟ್ಟಿನ ಹಿಟ್ಟು ಎಲ್ಲ ಕೊಟ್ಟಿದ್ದು ನೀವು ನೋಡಿದ್ರಿ. ಇವತ್ತು ಏನೇನು ಕಳ್ಸಿದಾರೆ ಅಂತ ನೋಡಿ, ಅದ್ರ ಜೊತೆಗೆ recipe ಕೂಡ ಶೇರ್ ಮಾಡ್ತೀನಿ ತಾಲಿಪಟ್ಟಿಂದು. ಅಷ್ಟೇ ಅಲ್ಲ, ಸುಹಾಸಿನಿನೇ ಜೋಳದ ವಡೆ ಅಂತ ಉತ್ತರ ಕರ್ನಾಟಕ ಕಡೆ ತುಂಬ ಫೇಮಸ್ ಇರೋ ಜೋಳದ ವಡೆಯ ರೆಡಿ ಮಿಕ್ಸನ್ನ ಕೂಡ ಕಳಿಸಿದ್ದಾರೆ, recipe ಕೂಡ ಮಾಡಿ ಕಳಿಸಿದ್ದಾರೆ. ಅದನ್ನು ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ vlog ಸ್ಟಾರ್ಟ್ ಮಾಡೋಣ. ನಾನು ತಾಲಿಪಟ್ಟು ಮಾಡಿದ್ದು ಯಾವ ಹಿಟ್ಟಲ್ಲಿ ಹೇಗಿತ್ತು ಎಲ್ಲದನ್ನು ನೀವು ಕೂಡ ನೋಡುವ್ರಂತೆ. ಮೊದಲಿಗೆ ಏನೇನು ಕಳಿಸಿದ್ದಾರೆ ಅಂತ ನೋಡೋಣ.
ಮೊದಲಿಗೆ ಸುಹಾಸಿನಿ ಅವ್ರದ್ದೇ ಒಂದು ಹೆಸರಿಟ್ಬಿಟ್ಟಿದ್ದಾರೆ, Suhasini organic home made food products ಅಂತ ಹೇಳಿ. ಸುಹಾಸಿನಿಯವರು ನವಣೆಯ ಅವಲಕ್ಕಿ, ನವಣೆ ಅಂತ ಆಗಿದೆ ಅದು, ನವಣೆಯ ಅವಲಕ್ಕಿ ಮಾಡಿದ್ದಾರೆ. ಇದನ್ನು ನಾನು ಇನ್ನೂ ಮಾಡಿಲ್ಲ. ತಾಲಿಪಟ್ಟು ಹಿಟ್ಟು ಮಾಡಿದೆ, ತಾಲಿಪಟ್ಟು ತಗೊಂಡು ಹಿಟ್ಟು ತಗೊಂಡು ತಾಲಿಪಟ್ಟು ಮಾಡಿದೆ. ಅವಲಕ್ಕಿ ಇನ್ನು ಟ್ರೈ ಮಾಡಬೇಕಾಗಿದೆ. ಬಟ್ ಆ ಓಪನ್ ಮಾಡೋಕ್ಕೆ ಮನಸ್ಸಾಗಲಿಲ್ಲ. ಯಾಕೆ ಅಂತ ಹೇಳ್ತೀನಿ, ನಿಮ್ಮ ಎದುರುಗಡೆನೇ ಓಪನ್ ಮಾಡ್ಬೇಕು ನಾನು, ನಿಮಗೂ ಕೂಡ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ. ಓ ವಾವ್, ಇಲ್ಲಿ ನೋಡಿ ನವಣೆ ಅವಲಕ್ಕಿ ಕಾಣಿಸ್ತಾ ಇದೆಯಾ? ಈಗ ತಾನೇ ಹೇಳಿದೆ ಉತ್ತರ ಕರ್ನಾಟಕದ ಕಡೆ ಫೇಮಸ್ ವಡೆ ಹಿಟ್ಟು ಅಂತ. ವಡೆ ಅಂದರೆ ಪೂರಿ ಥರ ಮಾಡೋದು. ಈ ವಡೆ ಹಿಟ್ಟು ಸುಹಾಸಿನಿ ನಮ್ಗೆ ಕಳಿಸ್ಕೊಟ್ಟಿದ್ದಾರೆ. ಇದಕ್ಕೇನು ಹಾಕೋ ಅವಶ್ಯಕತೆ ಇಲ್ಲ, ಉಪ್ಪಿಂದ ಹಿಡಿದು ಎಲ್ಲ ಮಸಾಲೆ ಇದಕ್ಕೆ ರೆಡಿ ಹಾಕಿರ್ತಾರೆ. ಆರೋಗ್ಯ ಅಂತ ವಿಷಯ ಬಂದರೆ ಎಲ್ಲರೂ ಎಷ್ಟು ಇನ್ನೋವೇಟಿವ್ ಆಗ್ತಾರಲ್ವಾ. ನೋಡಿ, ರಾಗಿ ಅವಲಕ್ಕಿ ಅಂತೆ. ರಾಗಿ ಅವಲಕ್ಕಿ, ಕೆಂಪಕ್ಕಿ ಅವಲಕ್ಕಿ ಗೊತ್ತಿತ್ತು, ಬ್ರೌನ್ ರೈಸ್ದು. ಈ ರಾಗಿ ಅವಲಕ್ಕಿ, ನವಣೆ ಅವಲಕ್ಕಿ ದೇವರಾಣೆಗೂ ಫಸ್ಟ್ ಟೈಮ್ ನೋಡ್ತಿರೋದು ನಾನು. ಓ ವಾವ್, ಹೆಂಗಪ್ಪ ಮಾಡಿದ್ದಾರೆ ಇದು ನೋಡಿ, ಕಾಣಿಸ್ತಿದ್ಯಾ? ರಾಗಿ ಅವಲಕ್ಕಿ. ಇದನ್ನು ಕೂಡ ಒಂದು ಜಸ್ಟ್ ಹಂಗೆ ತೊಯ್ಸ್ಬಿಟ್ಟು ನಾವು ಒಗ್ಗರಣೆಗೆ ಹಾಕ್ಬೋದು. ನಿಮಗೊಂದ್ಸಲ ಮಾಡಿ ಕೂಡ ತೋರಿಸ್ತೀನಿ ನವಣೆ ಮತ್ತು ರಾಗಿ. ಹಾಗೆ ಹೌದು, ನಾನು ಇನ್ನೊಂದು ವಿಚಾರ ಹೇಳೋದು ಮರ್ತೆ. ಮೊನ್ನೆ ತಾನೇ ನವಣೆದು ನೂಡಲ್ಸ್ನ ನಾವು ಮಾಡ್ಕೊಂಡು ತಿಂದ್ಬಿಟ್ವಿ. ಇದು ಸಾಮೆ ನೂಡಲ್ಸ್. ಸಾಮೆ ನೂಡಲ್ಸ್ ನಮ್ಮ ಫ್ರೆಶಾನಲ್ಲಿ ಕೂಡ ಸಿಗುತ್ತೆ. ಇವರು ಸಾಮೆ ನೂಡಲ್ಸ್, ಅದಕ್ಕೆ ಟೇಸ್ಟ್ ಮೇಕರ್ ಇದೆ. ಟೇಸ್ಟ್ ಮೇಕರ್ ಎಕ್ಸಲೆಂಟ್ ಆಗಿದೆ. ನಾವು ಸಕ್ಕತ್ತಾಗಿ ನಾವು ಮೊನ್ನೆ ಥರ ತಿಂದ್ವಿ. ಇದು ಸಾಮೆ ನೂಡಲ್ಸು. ನಾನು ನವಣೆ ನೂಡಲ್ಸ್ನ ಹೇಗಿರುತ್ತೆ ಟೇಸ್ಟ್ ಮಾಡಬೇಕಿತ್ತಲ್ಲ, ಮಾಡಿ ನೂಡಲ್ಸ್ ಫ್ರೈ ಮಾಡಿದೆ ನೋಡಿ, ಮಾಡಿ ತಿಂದ್ವಿ. ಟೇಸ್ಟ್ ಮೇಕರ್ ಕೂಡ ಸಖತ್ತಾಗಿದೆ. ತಾಲಿಪಟ್ಟಿನ ಹಿಟ್ಟು, ತಾಲಿಪಟ್ಟು ಆಲ್ರೆಡಿ ನೋಡಿ ಅರ್ಧ ಆಗಿದೆ, ಯಾಕಂದರೆ ಅರ್ಧ ಹಾಕಿ ನಾನು ಮಾಡಿಬಿಟ್ಟೆ. ಮಾಡಿದ್ದನ್ನು recipe ನ ಇವಾಗ ನಾನು ತೋರಿಸ್ತೀನಿ ನೋಡಿ. ಇಷ್ಟ ಆದರೆ ನೀವು ಕೂಡ ಆರ್ಡರ್ ಮಾಡಿ ತರಿಸ್ಕೊಳ್ಳಿ. ಅವಲಕ್ಕಿ, ಹಾಗೆ ವಡೆ ಹಿಟ್ಟು, ನೂಡಲ್ಸ್ ಮೊದಲು ತರಿಸಿ, ನಿಮ್ಮ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಒಂದು ಹೇಳಕ್ಕೆ ಹೋಗ್ಬೇಡಿ, ನವಣೆದು ಸಾಮೆದು ಅದು ಇದು ಅಂತ ಏನು ಹೇಳಕ್ಕೆ ಹೋಗ್ಬೇಡಿ, ತರಿಸಿ ಆರಾಮಾಗಿ ನೂಡಲ್ಸ್ ಫ್ರೈ ಮಾಡಿಕೊಡಿ. ಟೇಸ್ಟ್ ಮೇಕರ್ಸ್ ಕೂಡ ಇದೆ ಅದರಲ್ಲಿ ಜೊತೆಲಿ. ಜಸ್ಟ್ ಬಾಯ್ಲ್ ಮಾಡಿ ಟೇಸ್ಟ್ ಮೇಕರ್ ಹಾಕಿ ನೀವು ಕುದಿಸ್ಬಿಟ್ಟು ಕೂಡ ಕೊಡ್ಬೋದು. ಸೊ ಈ vlog ಹೇಗನ್ನಿಸ್ತು ಅಂತ ತಿಳಿಸೋದು ಮರಿಬೇಡಿ. ಎಂತೆಂತ ಹೆಣ್ಮಕ್ಳಿದಾರಪ್ಪ, ಇನ್ನೂ ಏನೇನು ಕಂಡುಹಿಡಿತಾರೋ ನೋಡೋಣ. Thank you so much. ನೋಡೋದು ತಾಲಿಪಟ್ಟಿನ ಹಿಟ್ಟು. ಹೌದು, ಸುಹಾಸಿನಿ ಮಾಡಿ ಕಳಿಸಿರೋವಂಥ ತಾಲಿಪಟ್ಟಿನ ಹಿಟ್ಟು. ಇದನ್ನು ನಾನಿವತ್ತು recipe ತೋರಿಸ್ತೀನಿ ನಿಮಗೆ ಹೇಗೆ ಮಾಡೋದು ಅಂತ, ಓಕೆನಾ? ಈ ತಾಲಿಪಟ್ಟಿನ ಹಿಟ್ಟಲ್ಲಿ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸಿರಿಧಾನ್ಯದ ಹಿಟ್ಟು, ಅಂದರೆ ಇಷ್ಟೊಂದು ಮಿಲೆಟ್ಸು ಜೋಳ, ಅಕ್ಕಿ ಎಲ್ಲ ಹಿಟ್ಟು ಮಿಕ್ಸ್ ಆಗಿರೋವಂಥ ತಾಲಿಪಟ್ಟಿನ ಹಿಟ್ಟು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಮೊದಲಿಗೆ ಒಂದು 250 ml ಅಷ್ಟು ನೀರನ್ನ ನಾನು ಕುದಿಯೋಕ್ಕೆ ಇಟ್ಟಿದ್ದೀನಿ. ಅದು ನೀರು ಕುದಿಯುವಾಗ ನಾವು ಈ ಹಿಟ್ಟನ್ನು ಒಂದು ಬ್ಯಾಟರ್ ಕನ್ಸಿಸ್ಟೆನ್ಸಿ ಒಳಗೆ ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ಅದನ್ನು ಹಾಕಬೇಕು. ಆಮೇಲೆ ಮುಚ್ಚಿಟ್ಟರೆ ಸ್ವಲ್ಪ ಹೊತ್ತು ಅದು ಬೇಯುತ್ತೆ. ಅದು ಬೆಂದ ನಂತರ ನಾವು ಇದಕ್ಕೆ ಒಣ ಹಿಟ್ಟನ್ನು ಹಾಕಿ ಚೆನ್ನಾಗಿ ಅದು ಗಂಟಿಲ್ಲದೆ ಇರೋ ಥರ ಕಲಿಸ್ಕೋಬೇಕು. ಕಲಸಿ ಮತ್ತೊಂದು 2 ನಿಮಿಷ ಬೇಯಿಸಿದ್ರೆ ನಮ್ಮ ತಾಲಿಪಟ್ಟಿನ ಹಿಟ್ಟು ರೆಡಿಯಾಗತ್ತೆ. ಇಷ್ಟೇನಾ ಅಂದರೆ ಇಲ್ಲ. ಈ ಥರ ಹಿಟ್ಟು ಬೇಯಿಸಿಟ್ಕೊಂಡು ನಾವು ರೆಡಿ ಮಾಡಿ ಇಟ್ಕೊಳ್ಳಿಲ್ಲ ಅಂತಂದರೆ ಹೊಸ್ದಾಗಿ ತಾಲಿಪಟ್ಟು ಮಾಡೋರ್ಗಂತೂ ನಿಜವಾಗ್ಲೂ ಮಾಡೋಕ್ಕೆ ತುಂಬಾ ಕಷ್ಟ ಆಗೋಗುತ್ತೆ. ಕಿತ್ತೋಗೋದು, ಹರಿದೋಗೋದು ಎಲ್ಲ ಆಗುತ್ತೆ. ಹಾಗೆ ಒಂದು ಹೋಳಿಗೆ ಪೇಪರ್ ಅಂತ ಸಿಕ್ಕುತ್ತೆ, ನೀವು ಅದನ್ನು ತರಿಸಿಟ್ಕೊಂಡ್ರೆ ನಿಮಗೆ ತಾಲಿಪಟ್ಟು ಮಾಡೋದು ತುಂಬಾ ಸುಲಭ ಅನಿಸುತ್ತೆ. ನಾನಿವತ್ತು ನಮ್ಮನೇಲಿ ಯೂಶ್ವಲಿ ಮಾಡೋದು ರಾಗಿ ತಾಲಿಪಟ್ಟು, ಅಕ್ಕಿ ತಾಲಿಪಟ್ಟು. ಅಕ್ಕಿದು ತುಂಬ ಅಪರೂಪ, ರಾಗಿನೇ ಜಾಸ್ತಿ. ಬಟ್ ಇವತ್ತು ಸುಹಾಸಿನಿ ಕಳಿಸಿರೋಂಥ ಈ ತಾಲಿಪಟ್ಟಿನ ಹಿಟ್ಟನ್ನು ಮಾಡಿ ನೋಡಿದೆ, ನಿಜವಾಗ್ಲೂ ಟೇಸ್ಟಿಯಾಗಿತ್ತು. ಇದಕ್ಕೆ ಒಂದು ಹೆಚ್ಚಿಟ್ಕೊಂಡಿರುವಂಥ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ, ಹೆಚ್ಚಿರೋ ಕರಿಬೇವು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಕಡಲೆಬೇಳೆ. ಬಟ್ ನಾನು ಯೂಶ್ವಲಿ ನಿಪ್ಪಟ್ಟಿಗೆ ಹಾಕೋ ಥರ ಶೇಂಗಾನ ಹುರಿದ್ಬಿಟ್ಟು ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ಎಳ್ಳನ್ನು ಹುರಿದು ಹಾಕಿ ತಾಲಿಪಟ್ಟಿನ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋತೀನಿ. ಈಗ ಬನ್ನಿ ಇದನ್ನು ಮಿಕ್ಸರ್ ಮಾಡ್ಕೊಳ್ಳೋಣ. ಈ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು ಮೊದಲಿಗೆ. ಈಗ ಕೊತ್ತಂಬರಿ, ಕರಿಬೇವು, ಹಾಗೆ ಜೊತೆಗೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಜೀರಿಗೆ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಶೇಂಗಾ ಪುಡಿ, ಎಳ್ಳಿನ ಪುಡಿ ಎರಡನ್ನೂ ಮಿಕ್ಸ್ ಮಾಡಿ ಅದಕ್ಕೆ ಹಾಕ್ತೀನಿ. ಹಾಕಿ ಒಣ ಹಿಟ್ಟನ್ನು ಹಾಕಬೇಕು, because ನಾವು ಬೇಯಿಸಿಟ್ಕೊಂಡಿರೋಂಥ ಹಿಟ್ಟು ತುಂಬಾ ಸಾಫ್ಟಾಗಿರುತ್ತೆ. ಅದಕ್ಕೋಸ್ಕರ ನಾವೀಗ ಒಣ ಹಿಟ್ಟನ್ನು ಹಾಕ್ಕೋಬೇಕು. ಸ್ವಲ್ಪ ನಾದಿ ನಾದಿ ಕೈಯಲ್ಲಿ ನಾದ್ತಾ ನಾದ್ತಾ ನಿಮಗೆ ಗೊತ್ತಾಗುತ್ತೆ. ತುಂಬ ಸ್ಟಿಕ್ಕಿ ಸ್ಟಿಕ್ಕಿ ಅಂಟ್ತಾ ಇದ್ದರೆ ಕೈಗೆ ಮತ್ತೊಂದು ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕ್ಕೊಂಡು ನಾದಬೇಕಾಗತ್ತೆ. ಸೊ ನೀವಿಲ್ಲಿ ನಾನಿಲ್ಲಿ ಮಿಕ್ಸರ್ ಜಾರಲ್ಲಿ ಚಪಾತಿ ಹಿಟ್ಟು ಯಾವಾಗಲೂ ರುಬ್ತೀನಲ್ಲ, ಅದರಲ್ಲೇ ನಾನಿವಾಗ ತಾಲಿಪಟ್ಟಿನ ಹಿಟ್ಟನ್ನು ಕೂಡ ರುಬ್ತಾ ಇರೋದು. ಅದು ತುಂಬ ಅಂಟಂಟು ಆಗ್ತಾ ಇತ್ತು ಅಂಥೇಳಿ ನಾನು ಅದಕ್ಕೆ ಒಣ ಹಿಟ್ಟನ್ನು ಹಾಕಿ, ಜಾಸ್ತಿ ಒಣ ಹಿಟ್ಟನ್ನು ಹಾಕ್ಬಿಟ್ಟು ಈಗ ಕ್ಲೀನಾಗಿ ನಾದ್ಕೊಂಡಿದ್ದೀನಿ. ಅದನ್ನು ನಾದ್ಕೊಂಡು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ನಾವು ಉರುಳಿನ ಮಾಡ್ಕೋಬೇಕಾಗತ್ತೆ. ಆ ಮಾಡಿಟ್ಕೊಂಡಿರೋ ಉರುಳಿನ ಹೋಳಿಗೆ ಪೇಪರ್ ಮೇಲಿಟ್ಟು ಚೆನ್ನಾಗಿ ತಟ್ಟಬೇಕು. ಕೈಯಲ್ಲೇ ತಟ್ಟಿದೆ ಈ ಸಲ, ಲಟ್ಟಣಿಗೆನ ಬಳಸ್ದೇನೆ ಕೈಯಲ್ಲೇ ತಟ್ಟಿ ತಟ್ಟಿ ಒಂದು ರೊಟ್ಟಿಯ ಆಕಾರದಲ್ಲಿ ನಾನು ಅದನ್ನು ಮಾಡಿಕೊಂಡು ಹೆಂಚಿನ ಮೇಲೆ ಹಾಕಿ ಬೇಯಿಸಿದ್ದು. ತಾಲಿಪಟ್ಟು ಸ್ವಲ್ಪ ಆಯಿಲಿನೇ, ಬಟ್ ರುಚಿ ಹೇಳಿ ಮಾಡಿಸಿದಂಥದ್ದು. ಏನಂದರೆ ನಮ್ಮ ಸೈಡ್ ಜಾಸ್ತಿ ಮಾಡ್ತೀವಿ, ರಾಗಿದು, ಜೋಳದ್ದು, ಅಕ್ಕಿದು ಎಲ್ಲ ತುಂಬ ಜಾಸ್ತಿ. ನೋಡಿ ಇಲ್ಲಿ ಒಂದು ತಾಲಿಪಟ್ಟು ಆಲ್ರೆಡಿ ಬೇಯ್ತಾ ಇತ್ತು, ನಾನು ಮರ್ತುಬಿಟ್ನಲ್ಲ ಶೂಟ್ ಮಾಡೋದು ಅಂದ್ಕೊಂಡು ಮತ್ತೆ ನಾನು ಕ್ಯಾಮ್ರಾ ಆನ್ ಮಾಡಿದೆ. ಎಷ್ಟೋ ಸಲ ಎಷ್ಟೋ ಒಳ್ಳೊಳ್ಳೆ ರೆಸಿಪೀಸ್ ಮಾಡಿರ್ತೀನಿ, ಆವಾಗ ನಮ್ಮ ಮನೆಯವ್ರು ಅಂತ ಇರ್ತಾರೆ, ಇದು ಯಾರಿಗೂ ಗೊತ್ತಿಲ್ಲ, ತೋರಿಸ್ಬೋದಿತ್ತಲ್ಲ ಅಂದರೆ ಅಯ್ಯೋ ಹೌದಲ್ಲ ಅಂತ ಅನ್ಕೋತೀನಿ, ಬಟ್ ಮುಗ್ದೋಗಿರುತ್ತೆ. ಹಾಗೆ ನೆನಪಾದಾಗ ಶೂಟ್ ಮಾಡೋದು, because ಕ್ಯಾಮ್ರಾನೇ ಒಂದು ಇಟ್ಕೊಂಡೇ ಓಡಾಡೋ ಅಭ್ಯಾಸ ನನಗಿಲ್ಲ, ಹಾಗಾಗಿ ನನಗದು ನೆನಪೇ ಬರಲ್ಲ. ಬೆಳಗ್ಗೆಯಿಂದ ರಾತ್ರಿ ತನಕ ಕ್ಯಾಮ್ರಾ ಆನ್ ಮಾಡಿ ಇಟ್ಬಿಟ್ರೆ ಎಷ್ಟು ಕಂಟೆಂಟ್ ಸಿಗುತ್ತೆ ಗೊತ್ತಾ.
ವಾಂಟೆಡ್ ಕಂಟೆಂಟು, ಬಟ್ ನಂಗೆ ಅಷ್ಟೊಂದು ಅಭ್ಯಾಸ ಇಲ್ಲ ಕ್ಯಾಮ್ರಾ ಆನ್ ಇಟ್ಕೊಂಡು ಕೆಲಸ ಮಾಡೋದು. ಇಲ್ಲಿ ತಾಲಿಪಟ್ಟು ತುಂಬ ರುಚಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಒಂದು ಕಾಯಿ ಚಟ್ನಿ, ಹಸಿ ತೆಂಗಿನಕಾಯಿಗೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು, ಬೆಲ್ಲ ಎಲ್ಲ ಹಾಕ್ಬಿಟ್ಟು ಮಾಡುವಂಥ ಚಟ್ನಿ. ಕಾಯಿ ಚಟ್ನಿ ಜೊತೆಗೆ ಒಂಚೂರು ತುಪ್ಪ ಹಾಕ್ಕೊಂಡು ತಿಂದರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದರಲ್ಲೂ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ನಾವು ಏನಂತ ಸಿರಿಧಾನ್ಯದ ಹಿಟ್ಟೆಲ್ಲ ಮಿಕ್ಸ್ ಆಗೋದ್ರಿಂದ ತುಂಬಾ ಚೆನ್ನಾಗಿತ್ತು. ಈಗ ನಮ್ಮ ಸೆಕೆಂಡ್ recipe ಗೆ ಹೋಗೋಣ. ಈಗ ನಾನು ರಾಗಿ ಅವಲಕ್ಕಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ, ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಶೇಂಗಾ ಮೂರನ್ನು ಹಾಕಿ ನಾಲ್ಕನ್ನು ಹಾಕ್ಬಿಟ್ಟು ಒಂಚೂರು ಹಿಂಗೆ ಹಾಕ್ಬಿಟ್ಟು ಆ ನಂತರ ನಾವು ಹೆಚ್ಚಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ ಹಾಗೆ ಕರಿಬೇವು, ಅದು ಸ್ವಲ್ಪ ಬಾಡ್ತಾ ಇದೆ ಅಂದಾಗ ನಾವು ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಅದಕ್ಕೆ ಹಾಕೋಣ. ಓಕೆ, ಇದು ತುಂಬಾ ಟೇಸ್ಟಿಯಾಗಿತ್ತಪ್ಪ, ಒಂದು ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ನೀವು ನಿಜವಾಗ್ಲೂ ಇದು ಅದು ಇದು ಇದು ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಬೇಡಿ, ಇದನ್ನು ಸ್ನ್ಯಾಕ್ಸ್ ಥರ ಮಾಡಿಕೊಡಿ. ನಿಜವಾಗ್ಲೂ ಎಲ್ಲಿ ತಂದ್ರಿ, ಹೆಂಗೆ ತಂದ್ರಿ, ಹೆಂಗೆ ಮಾಡಿದ್ರಿ ಅಂತ ಮಕ್ಕಳು 101 ಪ್ರಶ್ನೆ ಕೇಳದೇ ಇದ್ದರೆ ಕೇಳಿ. ರುಚಿ ಅಂತೂ ಅಷ್ಟು ಚೆನ್ನಾಗಿರುತ್ತೆ. ಹಾಗಿದ್ಮೇಲೆ ಆರೋಗ್ಯಕರವಾಗಿರೋದು ಯಾರಿಗೂ ಹೇಳೋದು ಬೇಡ, ನಾವು ಮಾಡ್ಕೊಂಡು ತಿನ್ನೋಣ. ನೂಡಲ್ಸ್ ತುಂಬ ಚೆನ್ನಾಗಿರುತ್ತೆ. ನೂಡಲ್ಸ್ ಏನು ಮಾಡಬೇಕಂದ್ರೆ ಕುದಿಯೋ ನೀರಲ್ಲಿ ನೀವು ನೂಡಲ್ಸ್ನ ಮುರಿದ್ಬಿಟ್ಟು ಹಾಕಿ ಒಂಚೂರು ಉಪ್ಪು, ಒಂಚೂರು ಎಣ್ಣೆ ಹಾಕ್ಬಿಟ್ಟು ಅದು ಚೆನ್ನಾಗಿ ಬೆಂದಿದೆ ಅಂತ ಅಂದಾಗ ಅದು ನೀರನ್ನು ಬಸ್ಕೋಬೇಕಾಗತ್ತೆ. ನೀರನ್ನು ಫುಲ್ಲು ಸೋಸಿ ಆನಂತರ ತಣ್ಣೀರಲ್ಲಿ ನೂಡಲ್ಸ್ನ ತೊಳೀರಿ. Because extra starch ಏನೇ ಇದ್ದರೂ ಕೂಡ ಆ ನೂಡಲ್ಸಲ್ಲಿ ಆ ತಣ್ಣೀರಲ್ಲಿ ತೊಳೆದಾಗ ಆ ಸ್ಟಾರ್ಚ್ ಹೊರಟೋಗುತ್ತೆ. ಆ ನಂತರ ಅದನ್ನು ಆರಲಿಕ್ಕೆ ಒಂದು ಕಡೆ ಬಿಟ್ಬಿಟ್ಟು ನೀವು ಒಗ್ಗರಣೆ ಹಾಕ್ಕೊಂಡು ಬೇಕಾದರೆ ತರಕಾರಿ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಆ ನಂತರ ನೀವು ಈ ನೂಡಲ್ಸ್ನ ಮಿಕ್ಸ್ ಮಾಡಿ ಟೇಸ್ಟ್ ಮೇಕರ್ ಕೊಟ್ಟಿದ್ದಾರಲ್ಲ ಅವರು, ಪೌಡ್ರ್ ಕೊಟ್ಟಿದ್ದಾರಲ್ಲ, ಆ ಪೌಡರ್ನ ಮನೇಲೇ ಮಾಡಿರೋಂಥ ಆ ಪೌಡರ್ನ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ತಿಂದರೆ ಅದ್ಭುತವಾದ ನೂಡಲ್ಸ್ ನಿಮಗೆ ರೆಡಿ ಆಗುತ್ತೆ. ಹೇಳಿದ್ದು ನೂಡಲ್ಸ್ recipe ಆಯಿತು. ಈಗ ನೋಡಿ, ಅವಲಕ್ಕಿನ ಈ ಒಗ್ಗರಣೆಗೆ ಹಾಕ್ಬಿಟ್ಟು ನಾವು ಏನಂದರೆ ತೆಂಗಿನಕಾಯಿ ಒಡೆದಿರ್ತೀವಲ್ಲ, ಆ ಒಡೆದಾಗ ಎಳ್ನೀರು ಬರುತ್ತಲ್ಲ, ಆ ನೀರನ್ನು ಇದಕ್ಕೆ ಚಿಮ್ಸಿದ್ರೆ ಇನ್ನೂ ಸ್ವೀಟಾಗಿರುತ್ತೆ. ನಾನು ಇದಕ್ಕೆ ಈಗ ಗ್ಯಾಸ್ ಆಫ್ ಮಾಡಿ, ಅಂದರೆ ಸ್ಟೋವ್ ಆಫ್ ಮಾಡಿ ಅವಲಕ್ಕಿ ಹಾಕಿ, ಅವಲಕ್ಕಿ ಮೇಲೆ ಸ್ವಲ್ಪ ಬೆಲ್ಲದ ಪುಡಿ, ಉಪ್ಪು, ನಿಂಬೆ ಹುಳಿನ ಹಾಕಿ ಆ ನಂತರ ಚೆನ್ನಾಗಿ ಬೆರೆಸ್ಕೋತೀನಿ. ಚೂರು ಬೇಕಾದರೆ ನೀರನ್ನು ಚಿಮುಕಿಸ್ಬೋದು, ಅಂದರೆ ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಹಿಂಗೆ ಸ್ಪ್ರಿಂಕಲ್ ಮಾಡೋ ಥರ ನೀರನ್ನ ಹಾಕ್ಕೊಂಡು ನಾವು ಕಲಸಿದ್ರೆ ಅರ್ಧಂಬರ್ಧ ಕ್ರಿಸ್ಪಿ, ಅರ್ಧ ಕಡೆ ಮೆತ್ತಗೆ, ತುಂಬ ಟೇಸ್ಟಿಯಾಗಿರುವಂಥ ಅವಲಕ್ಕಿ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿತ್ತು. ನಾನು ಎಡಿಟಿಂಗ್ ಮಾಡ್ಕೋತಾನೆ ಇದನ್ನು ತಿಂದೆ. ನನ್ನ ಡಿನ್ನರ್ಗೆ ನಾನು ಇದನ್ನು ತಿಂದಿದ್ದೀನಿ ಇವತ್ತು, because it's healthy. ರಾಗಿ ಅನ್ನೋ ಒಂದೇ ಒಂದು ಸಲುವಾಗಿ ನಾನು ಇದನ್ನು ಖುಷಿಯಾಗಿ ಇವಾಗ ಡಿನ್ನರ್ಗೆ ತಿಂದಿದ್ದೀನಿ. ತುಂಬ ಚೆನ್ನಾಗಾಗಿತ್ತು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ನೀವು ಏನು ಬೇಕಾದರೂ ಹಾಕಿ ಇದನ್ನು ಮಾಡಿಕೊಡಿ, ಇಲ್ಲಾಂದರೆ ಒಣಗಿದ್ದನ್ನೇ ನೀವು ಒಗ್ಗರಣೆ ಹಾಕಿ ಕೊಡ್ಬೋದು. ಬನ್ನಿ, ಈಗ ಜೋಳದ ವಡೆ ಅಂದರೆ ಇದು ಪೂರಿ ಅಂತಲೇ ಕರೆಯೋಣ ನಾವು. ಓಕೆ, ಗೊತ್ತಿಲ್ಲದವರಿಗೆ ನಾನು ಪೂರಿ ಅಂತಲೇ ಹೇಳ್ತೀನಿ. ಇದರ ರೆಡಿ ಹಿಟ್ಟು ಅದನ್ನು ನಿಮಗೆ ಕಳಿಸಿದ್ದಾರೆ. ಆ ಹಿಟ್ಟಿಗೆ ನೀವು ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಚೆನ್ನಾಗಿ ಮಿಕ್ಸರ್ ಮಾಡ್ಕೋಬೇಕಾಗತ್ತೆ. ಪೇಸ್ಟ್ ಮಾಡಿಕೊಂಡು ಆ ಪೇಸ್ಟನ್ನು ನೀವು ಈ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು ಪೂರಿಯ ಹದಕ್ಕೆ ಕಲಿಸ್ಕೊಂಡು ಅದನ್ನು ಎಣ್ಣೆ ಹಚ್ಚಿ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಎಣ್ಣೆ ಹಚ್ಬಿಟ್ಟು ಅದ್ರ ಮೇಲೆ ಪೂರಿಯ ಆಕಾರಕ್ಕೆ ನೀವು ಲಟ್ಟಿಸ್ತಾ ಹೋಗಿ. ಪೂರಿ ಆಕಾರಕ್ಕೆ ಲಟ್ಟಿಸಿದ ನಂತರ ಅದನ್ನು ಪೂರಿಯ ಥರನೇ ಕರೆದು ನೀವು ಅದನ್ನು ಸರ್ವ್ ಮಾಡ್ಬೋದು. ಇದಕ್ಕೆ ಬೇರೆ ಏನು ಬೇಕಾಗಲ್ಲ. ನಾನು ಚಿಕ್ಕವಳಿದ್ದಾಗಿಂದನೂ ಧಾರವಾಡಕ್ಕೆ ಏನಾದರೂ ಹೋದರೆ ಒಂದು ಹಬ್ಬ ಜಾತ್ರೆ ಟೈಮಲ್ಲಿ ಎಲ್ಲರ ಮನೇಲೂ ಜೋಳದ ವಡೆ ಜೋಳದ ವಡೆ ಅಂತ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಇದಕ್ಕೆ ಚಟ್ನಿ ಗಿಟ್ನಿ ಹಾಕ್ಕೊಂಡು ತಿನ್ಬೋದು, ಯಾವ ಚಟ್ನಿ ಬೇಕಾದರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬಟ್ ನನಗಿದನ್ನು ಹಾಗೆ ತಿನ್ನೋಕ್ಕೆ ತುಂಬ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಇನ್ನೂ ಒಂದು ಸ್ನ್ಯಾಕ್ಸ್ ಥರ ಇರುತ್ತೆ, ಮಸಾಲ ಪೂರಿ ಥರ ಇರುತ್ತೆ. ಸುಹಾಸಿನಿ ತುಂಬ ಚೆನ್ನಾಗಿ ಮಾಡಿ ಇದನ್ನು ಒಂದು ಕ್ಲಿಪ್ಪಿಂಗ್ ಕಳಿಸಿದ್ದಾರೆ. Thank you so much Suhasini, ಆರೋಗ್ಯನ ಎಲ್ರಿಗೂ ತಲುಪಿಸ್ತಾ ಇರೋದಕ್ಕೆ. ನಿಮ್ಗೆ ಯಾರಿಗಾದರೂ ಏನೇ ಬೇಕಿದ್ದರೂ ಸುಹಾಸಿನಿ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ತರಿಸ್ಕೊಳ್ಳಿ. ಹಾಗೆ ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ ನಿಮಗೇನು ಅನ್ನಿಸ್ತು ಅಂತ ತಿಳಿಸಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವರಿಗೂ ನೀವು ಆರೋಗ್ಯನ ತಲುಪಿಸಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you so much, keep supporting. Thank you.